ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಹದಿನೆಂಟು ಹತ್ತೊಂಬತ್ತು ನಮ್ಮ ಶ್ರೀ ಮಸಣಿಕ ಅಮ್ಮನವರ ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೀವಿ. ಪ್ರತಿ ವರ್ಷ ಯುಗಾದಿ ಹಬ್ಬ ಆಗಿ ಹದಿನೆಂಟು ದಿನಕ್ಕೆ ಬರ್ತಕ್ಕಂಥ ಶುಕ್ರವಾರ, ಶನಿವಾರ ಈ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಸೊ ಯಾರೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬರ್ ಆಗ್ತಕ್ಕ ಆಗಿರುವಂಥವ್ರಿಗೆ ಎಲ್ಲರಿಗೂ ಸಹಿತನೂ ನಾ ಹೇಳೋದಿಷ್ಟೇ, ಕ್ಷೇತ್ರದ ದೇವಸ್ಥಾನಕ್ಕೆ ಬರಬೇಕು ಅನ್ನುವಂಥವ್ರು ಮತ್ತು ಈಗ ಬಂದು ಹೋಗಿರ್ತಕ್ಕಂಥವ್ರು ಆ ತಾಯಿಯ ಕ್ಷೇತ್ರಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದರಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ಪ್ರತಿ ವರ್ಷ ನಾವು ಏನು ಶನಿವಾರ ಸಾಯಂಕಾಲ ಆರರಿಂದ ರಾತ್ರಿ ಹತ್ತು ಗಂಟೆ ತನಕ ನಾವು ದೇವರಿಂದ ಹೂ ಪ್ರಸಾದ ಆಗಿರ್ಬೋದು ಅಥವಾ ದೇವರ ಮೆರವಣಿಗೆಯ ಮೂಲಕ ನೀವು ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತಾ ಅಥವಾ ಫೇಲ್ಯೂರ್ಡ್ ಆಗುತ್ತಾ, ಆದರೆ ಏನು ಅಂತ ದೇವರಲ್ಲಿ ಕೇಳ್ಕೋಬೇಕು ಅಂತ ಹೇಳಿ ತುಂಬ ಜನ ಇರ್ತಾರೆ. ಸೊ ನಾವು ದೇವರನ್ನು ಕೇಳಬೇಕು ಅನ್ನುವಂಥವ್ರು ತಾಯಿಯ ಕ್ಷೇತ್ರಕ್ಕೆ ಬನ್ನಿ. ಸೊ ಇಲ್ಲಿ ಆ ದಿನ ನಿಮಗೆ ಯಾರಾದರೂ ಕಟ್ಟು ಪೂಜೆಗಳನ್ನು ಮಾಡಿಸುವಂಥವ್ರು ಸೊ ಈ ದಿನ ನೀವು ಮಾಡಿಸ್ಬೋದು. ಏಕೆ ಅಂತಂದರೆ ಅವತ್ತು ದೈವ ನಿಮ್ಮ ಎದುರುಗಡೆನೇ ಇರುತ್ತೆ. ಸೊ ಹಾಗಾಗಿ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಸೊ ಯಾರಾದ್ರೂ ನಮ್ಮ ಕ್ಷೇತ್ರಕ್ಕೆ ಬಂದು ನಿಲ್ಲಬೇಕು ಅನ್ನುವಂಥವ್ರು ಮತ್ತು ದೇವರಲ್ಲಿ ವರ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು ಅನ್ನುವಂಥವ್ರು ಈ ಹಬ್ಬಕ್ಕೆ ಖಂಡಿತವಾಗಿಯೂ ಬನ್ನಿ. ಸೊ ಶುಕ್ರವಾರದ ದಿನ ಆರತಿ ಇರ್ತಕ್ಕಂಥದ್ದು, ಶನಿವಾರದ ದಿನ ತಾಯಿಯ ಮೆರವಣಿಗೆ ಇರ್ತಕ್ಕಂಥದ್ದು, ಜಾತ್ರಾ ಮಹೋತ್ಸವ ಇರುವಂಥದ್ದು. ಸೊ ಯಾರೆಲ್ಲ ಬರಬೇಕು ಅಂತ ಅನ್ನುವಂಥವ್ರು ನಮ್ಮ ಬನ್ನಿಕುಪ್ಪೆ ಗ್ರಾಮಕ್ಕೆ ಬರ್ಬೋದು. ಬನ್ನಿಕುಪ್ಪೆಗೆ ಬರೋದಕ್ಕೆ ಕುಣಿಗಲ್ಲು ಮತ್ತು ತುಮಕೂರು ಮಧ್ಯದಲ್ಲಿರ್ತಕ್ಕಂಥದ್ದು ನಮ್ಮೂರು ಅಂತಂದರೆ ಅಲ್ಲಿಂದ ಬನ್ನಿ ಮರದ ಕಟ್ಟೆ ಅಂತ ಇದೆ. ಸೊ ಅಲ್ಲಿಂದ ನೀವು ಬನ್ನಿಕುಪ್ಪೆಗೆ ಆಟೋ ವ್ಯವಸ್ಥೆ ಇರುತ್ತೆ. ಸೊ ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಶ್ರೀ ಮಸಣಿಕಮ್ಮನವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.